ಧರ್ಮಸ್ಥಳದ ವಿಚಾರದಲ್ಲಿ ಸರ್, ತಿಮರೋಡಿಯವರು 4 ಅನುಮಾನಾಸ್ಪದ ಸಾವುಗಳಾಗಿದ್ದಾವೆ, 3 ಲಾಡ್ಜ್ಗಳಲ್ಲಿ 4 ಸಾವಾಗಿದೆ, ತನಿಖೆ ಆಗಬೇಕು ಅಂತ ನಿನ್ನೆ ದೂರು ಕೊಟ್ಟಿದ್ದಾರೆ ಸರ್. ಇದು ಹೊಸ ದೂರು, ಇದು ಧರ್ಮಸ್ಥಳದಲ್ಲಿ.
ನೋಡೋಣ, ಅದನ್ನು SITನವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರಲ್ಲ, ಆ ದೂರು SITಗೆ ಕೊಟ್ಟಿದ್ದಾರೆ ಅವರು.
ಹೌದೌದು,
ಅದರಿಂದ SITನವರು ಅದನ್ನು ತಗೊಳ್ಬೇಕಾ ಬೇಡವಾ, ಅದು ಬೇರೆ ಬೇರೆ ದಿಕ್ಕಿಗೆ ಹೋಗುವಂಥದ್ದು ಪ್ರಯತ್ನಗಳು ನಡೆದ್ರೆ ಅದನ್ನು ಬೇರೆ ಥರ SITನವರು ತನಿಖೆಗಳು ಮಾಡ್ತಾರೆ.
ಸರಿ,
ಬಂಗ್ಲೆಗುಡ್ಡೆನಲ್ಲೂ ಕೂಡ ರಾಶಿ ರಾಶಿ ಹೆಣ ಸಿಕ್ಕಿದೆ, 5 ಹೆಣ
ಐದು ಆ ಥರದ್ದು ಏನಾದ್ರು
ಅಲ್ಲೆಲ್ಲ
ಸಿಕ್ಕಿದೆ ಅಂತ vitalgowda
ಮಾಹಿತಿ ನಿಮಗೆ ಬಂದಿದೆಯಾ ಸರ್?
ನೋಡಿ, ಅದನ್ನೆಲ್ಲ SITನವರೇ ನೋಡಬೇಕು.
ಅವರು ನಿನ್ನೆ ಆರೋಪ ಮಾಡಿದ್ದಾರೆ.
ನಾವು ಬೆಂಗಳೂರಲ್ಲಿ ಕೂತ್ಕೊಂಡು ಅವ್ರು ಯಾರೋ ಹೇಳಿದರು, ಅವ್ರ ಹೇಳಿಕೆ ಮೇಲೆ ನಾವು ತೀರ್ಮಾನಗಳು ಮಾಡೋದಿಲ್ಲ. SITನವ್ರ ಮುಂದೆ ಅವರೇನು ಕಂಪ್ಲೇಂಟ್ಸ್ ಕೊಟ್ಟಿರ್ತಾರೆ, ಅದಕ್ಕೇನಾದರೂ ಎವಿಡೆನ್ಸ್ಗಳು ಕೊಟ್ಟಿರ್ತಾರೆ, ಅವೆಲ್ಲ ನೋಡಿ ತೀರ್ಮಾನಗಳನ್ನು SITನವ್ರು ಮಾಡ್ತಾರೆ. ಒಂದು ವೇಳೆ ಸರ್ಕಾರದ ಅನುಮತಿ ಬೇಕಂದರೆ ಸರ್ಕಾರ ಕೇಳ್ತಾರೆ. ಈಗ ಸದ್ಯಕ್ಕೆ ಯಾವುದೂ ಸರ್ಕಾರಕ್ಕೆ ಆ ರೀತಿ ಅನುಮತಿ ಕೇಳೋದಕ್ಕೆ ಬಂದಿಲ್ಲ. ಅವರೇ ಅವರ ಹಂತದಲ್ಲಿ ತೀರ್ಮಾನಗಳು ಮಾಡ್ತಾರೆ.
ಕಾನೂನು.
ಷಡ್ಯಂತ್ರದ ತನಿಖೆ.